Hi guys, welcome back to our channel.
ಹ್ಮ್
ಬೆಂಗಳೂರಲ್ಲಿ ಫುಲ್ ಕೋಲ್ಡ್ ಇದೆ, ಮಳೆ ಸ್ವಲ್ಪ ಬರೋ ಆಗಿದೆ. ಬಟ್ ಇಲ್ಲೊಂದು Jatre ಐತಿ, ಹೊಂಟಿವಿ, ನಮ್ಮ ಮಕ್ಕಳ ಸಲುವಾಗಿ ಹೊಂಟಿವಿ.
ನಿನ್ನೆ ಬಂತು ಮಳೆ, ಆ್ಯಕ್ಚುಲಿ ಮಳೆ ಆಯಿತು ನಿನ್ನೆ. ಡಿಸೆಂಬರ್ ಚಳಿ ಚಳಿಗಾಲದಲ್ಲಿ ಮಳೆ ಬೆಂಗಳೂರಲ್ಲಿ. <laughs>
ನನ್ನ ಮಗಳಂತೂ ಏನಾದರೂ ಹೇಳಿದ್ರೆ ಅದು ಮುಗಿಸೋವರೆಗೂ ಬಿಡಲ್ಲ, ತಲೆ ತಿನ್ನಾಕ್ತಾಳೆ. ಇವತ್ತು ಎಲ್ರಿ ಆ ಕಡೆ ದೂರ?
ನೀರ್ ತರದ ನೀರಿನ ತರ ನೋಡಿದಿಲ್ಲ ನೀ?
ಹಾ ಹಾ
ಅದ ಲೈನ್ದಾಗ ಪ್ರತಿ ವರ್ಷ ಇರತೈತೆ.
Jatre ನೋಡ್ರಂತ ನನ್ ಮಕ್ಕಳಿಗೆ ಫುಲ್ ಖುಷಿ ಆಯ್ತು.
Jatre.
ಆದ್ರೆ ಅವ್ರು ಕುಂಡ್ರಕ್ಕ ಭಯ ಪಡ್ತಾರೆ. ಅದ್ರಲ್ಲಿ ಯಾವ್ದ್ರಲ್ಲಿನೂ ಕೂ ಅಂದ್ರೆ ನೋಡ್ತಾರೆ ಅಷ್ಟೇ, ಕುಂಡ್ರಕಂತ ನನ್ ಮಗಳು ಭಯ ಪಡ್ತಾಳೆ.
ಹಾ
ಇದ್ರಲ್ಲಿ ಇದ್ರಲ್ಲಿ ಕುಂಡಿರ್ತೀಯ ಅಂತ ಕೇಳಿದ್ರೆ ಇದ್ರಲ್ಲಿ ಬೇಡ ಅಂದ್ರು, ಟ್ರೈನ್ ಅಲ್ಲಿ ಕೂಡ ಬೇಡ ಅಂದ್ಲು. ಸುಮ್ನೆ ನೋಡಿದ್ಲು ಅಷ್ಟೇ, ಭಯ ಪಡ್ತಾಳೆ ಆಕಿ ಜಾಸ್ತಿ.
ಟ್ರೈನ್ ಟ್ರೈನ್
ಸೊ ಮಗಳ ಜೊತೆ ನಾವು ಕುತ್ಕೋಬೇಕು. ಇದೊಂದು ಚೆನ್ನಾಗಿದೆ. ಇದ್ರಲ್ಲಿ ಹೋಗ್ತೀನಿ ಅಂದ್ಲು, ಆಮೇಲೆ ಕಳ್ಸಕ್ ಹೋದ್ರೆ ಬೇಡ ಅಂತಂದ್ಲು. ಹಂಗೆ ಮುಂದೆ ಬಂದ್ವಿ. ಇಲ್ಲೆಲ್ಲ ಪಿಕಲ್ ಹಾಕೋಕೆ, ಉಪ್ಪು ಹಾಕೋಕೆ, ಖಾರ ಇಡಕ್ಕೆ ಎಲ್ಲ ಕಲ್ಬರ್ನಿ ಬಂದಿದ್ದು. ಒಂದ್ ಕಲ್ಬರ್ನಿ ನೋಡ್ದೆ, ತುಂಬಾ ಕಾಸ್ಟ್ಲಿ ಹೇಳಿದ್ರು, ಟೂ ಹಂಡ್ರೆಡ್ ಹೇಳಿದ್ರು. ಸೊ ಒಂದ್ ತಗೊಂಡ್ವಿ. ಡಿಸೈನ್ ಚೆನ್ನಾಗಿತ್ತು. ಸೊ ಒಂದ್ ಚೈನ್ ಹಾಕಿಡಕ ಎಲ್ಲ ಬೇಕಾಗಿತ್ತು. ಮುಂದೆ ಬಂದ್ವಿ. ಎಲ್ಲ ತರ Jatre ಅಂದ್ರೆ ಒಂದ್ ಫುಲ್ ಖುಷಿ, ಯಾಕಂತಂದ್ರೆ ಒಂದೇ ಪ್ಲೇಸ್ ಅಲ್ಲಿ ಎಲ್ಲ ತರ ಐಟಮ್ ಏನ್ ಬೇಕು ಎಲ್ಲಾ ಐಟಮ್ ಸಿಗುತ್ತೆ. ಅದೊಂಥರ ಖುಷಿ. ಮತ್ತೆ
ಹಾಕ ಹಾಕಿದ್ದಿಲ್ಲ. ವಾವ್ ವಾವ್, ಸುಬ್ಬನ ಸುಬ್ಬವ್ವ.
ಅಂದ್ರೆ ನಾನೇ ಹಾಕೊಂಡ್ಬಿಟ್ಟೆ ಅದಕ್ಕೆ. ಬನ್ನಿ, ನಮ್ಮ ಮನೆಯವ್ರ ಬ್ಯಾಗ್ ನೋಡಿದ್ರು. ಇದೊಂದ್ ಬ್ಯಾಗ್ ತಗೊಂಡ್ವಿ. ಇದು ಹಂಡ್ರೆಡ್ ರುಪೀಸ್ ಒಂದ್ ಬ್ಯಾಗ್, ಚೆನ್ನಾಗಿತ್ತು. ಹ್ಮ್ ನೋಡಿದ್ದೆಲ್ಲ ಬೇಕಂತ ಹುಡುಗರು. ಭತ್ತ ಭತ್ತದಿಂದ ಮಾಡಿರುವಂತ ತೋರಣ Jatre ಎಲ್ಲ ತಗೋಬೇಕು, ತುಂಬಾ ಸಖತ್ತಾಗಿ ಚೆನ್ನಾಗಿರೋ ಸಿಗುತ್ತೆ. ಯಾಕಂದ್ರೆ ಅಂಗಡಿಗಳಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ, ಮತ್ತೆ ಎಷ್ಟು ದಿನ ತುಂಬಾ ದಿನ ಇಟ್ಟಿರ್ತಾರೆ. ಸೊ ಹಂಗೆ ಬಂದ್ವಿ. ಚಿಟ್ ಚಾಟ್ಸ್ ಎಲ್ಲ ಇತ್ತು. ಸಣ್ಣ ಪಾಪ ಆಟ ಆಯ್ತು ನೋಡ್ರಿ. ಮಗಳಿಗಂತೂ ತಗೋತಿದ್ದಾರೆ, ಅವ್ರಿಗೆ ಇದೆಲ್ಲ ಇಷ್ಟನೇ ಆಗೋದಿಲ್ಲ ನನ್ ಮಗಳಿಗಂತೂ. ಸೊ ಹಂಗೆ ಮುಂದೆ ಬಂದ್ವಿ. ಆ ವಾಚ್ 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 ಬೇಡ್ತಾ ಇದ್ಲು ನನ್ ಮಗಳು ತುಂಬಾ ದಿವಸದಿಂದ. ಸೊ ಅದು ಅವಳಿಗೆ ಲೈಟರ್ ವಾಚ್ ಬೇಕು ಅಂತ ಇಂತ ವಾಚ್ ಬೇಡ. ಅವರಪ್ಪ ಅವಳಿಗೆ ವಾಚ್ ಕೊಡ್ಸಿದ್ರು, ಇಬ್ರಿಗೆ ಒಂದೊಂದು ವಾಚ್ ಕೊಡ್ಸಿದ್ರು. ಫುಲ್ ಖುಷಿ ಆದ್ಲು, ತುಂಬಾ ದಿನದಿಂದ ವಾಚ್ ಬೇಡ್ತಾ ಇದ್ಲು. ಇನ್ನು ಅಕ್ಕನಿಗೆ ಕೊಡ್ಸಿ ತಮ್ಮನ್ಗೂ ಬೇಕು. ನಮ್ ಯಶುಗೊಂದ್ ತಗೊಂಡ್ಬಿಟ್ವಿ.
ಬ್ಯಾಂಗಲ್ಸ್ ಹೆಣ್ಮಕ್ಳಿಗೆ ಇಷ್ಟ ಆಗೋದೇ ಬಳೆ. ಅದ್ರಲ್ಲಿ ಜಾತ್ರೆಯಲ್ಲಿ ಅಂತ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಅರೇಂಜ್ಮೆಂಟ್ ಮಾಡಿರ್ತಾರೆ. ಯಾವ್ದ್ ತಗೊಳ್ಳಿ ಯಾವ್ದ್ ಬಿಡ್ಲಿ ಎಲ್ಲ ತಗೋಬೇಕು ಅನ್ಸುತ್ತ. ಪರವಾಗಿಲ್ಲ, rate hundred rupees four piece ಅಂತ ಹೇಳಿದ್ರು. ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದ್ರಲ್ಲಿ ಒಂದ್ ಸೆಟ್ ಬಳೆ ತಗೊಂಡೆ. ನನ್ ಮಗಳಿಗೆ ಒಂದ್ ಸೆಟ್, ನನ್ಗೊಂದ್ ಸೆಟ್ ಬಳೆ ತಗೊಂಡ್ ಬಂದ್ವಿ. ಬಂತು ದೇವ್ರು, ದೇವ್ರ Jatre. ಅಯ್ಯೋ, ಯಾವ ದೇವ್ರಂತ ನಂಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಾಗ್ಲಿಲ್ಲ. ದೇವಿ Jatre ಇರೋದು ಆಕ್ಚುಲಿ.
ಒನಕೆ ಇದೆ ನೋಡು, ಒನಕೆ
ಒನಕೆ. ಹಾ,
ಒನಕೆ ಹಳೆ ಕಾಲದೆಲ್ಲ.
ಇದು ಅಂತ Jatre ಸಖತ್ ಇಷ್ಟ ಆಗ್ಬಿಡ್ತು. ಇವ- ಯಾಕಂತಂದ್ರೆ weightless, full weightless, gift ಮಾಡಕ್ಕಂತೂ best item. Just hundred rupees one piece, ಪ್ರತಿಯೊಂದು piece hundred rupees, full weightless. ಎದ್ರಿಂದ ಮಾಡಿರ್ತಾರೆ ಗೊತ್ತಿಲ್ಲ, ಆ ಬಟ್ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಕೈಯಿಂದ ಜಾರಿ ಬಿದ್ರೆ ಮುಗೀತದು.
ಎಷ್ಟು ಇದ್ರಾಗ ಯಾರು ಕೂರ್ಸ್ಕೊಂಡ್ ಹೋಗ್ತೀಯಾ?
ಅತ್ತೆ.
ಜಾಸ್ತಿ ವೇಟ್ ಇರ್ತದೆ.
ಹಾಂ
ಕಡ್ಡಿ ಕಡ್ಡಿ ಅಷ್ಟು ವೇಟ್ ಇಲ್ಲ, ಇದೇ ವೇಟ್ ಐತಿ. ಇದ್ರ ಬದ್ಲಾಗ ಇನ್ನೇ ಬೇರೆ ಏನಾದ್ರು ತಗೋಬೇಕಾಗಿತ್ತು.
ಹಾಂ ನೀನೇ ಮತ್ತೆ ಅದೇ ಇರಲ್ಲ ಅಂದಲ್ಲ, ಕಲರ್ ಕಲರ್ ಅಲ್ಲ ಇವರು.
ಹಾ, ಹೋದಲ್ಲೆಲ್ಲ ತಂದ್ ಬರೇ ಬಬಲ್ಸೆ, ಹೋದಲ್ಲೆಲ್ಲ ಬಬಲ್ಸ್. ಸಾಹಿತ್ಯ ಏನ್ ಮಾಡ್ದೆ ಇದನ್ನ ನೋಡ್ರಿ, ಇದನ್ನ ಸುತ್ತ ಇದ್ರಲ್ಲಿ ಏನ್ ಸುತ್ತ
Super ಬಾಯ್.
ಅಡುಗೆ ಮಾಡಿಕೊಟ್ಲು ನಿನ್ನ ಮಗಳು. ನಾ ಕ್ಲಿಪ್ಸ್ ತೊಗೊಂಡು ನೋಡಿ,
ನೋಡಿ ನಮ್ಮ ಮಿಸ್ಸಸ್ಸು ಆ ಕಡೆ ಅಂತಾರೆ ಇನ್ನಂತಾರೆ ಅದನ್ನ ತೊಗೊಂಬಂದಿದೆ ನೋಡಿ Hair clips.
Clips, hair clip. ಇದು ಇದು ಇಷ್ಟ ಆಯ್ತ್ರಿ ನಂಗೆ. ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು.
ಹ್ಞೂ
ಕೈಯಲ್ಲಿ ಹಿಡಿದ್ರೆ ಒಂಥರ ಸ್ಮೂತ್, ಫುಲ್ ಸ್ಮೂತ್ ಐತಿ, ವೆಲ್ವೆಟ್ ಥರ ಚೆನ್ನಾಗಿದೆ.
ಹ್ಞೂ ಯಾರಿಗೆ ಅದು?
ನನಗೆ
ಹೌದಾ?
ಹ್ಞೂ
ಇನ್ನು ಕೂದಲು ಎಲ್ಲಿದಾವ ಅಂತ ಹೇಳಂತ ತೊಗೊಂಬಂದಿದೆ. ಅದಾವನ್ ಕರೆಕ್ಟ್.
ಹ್ಞೂ ನಿಮ್ಗಿಂತ ಜಾಸ್ತಿ ಇದಾವೆ. ಬರೋ ತಡ ಇಲ್ಲ ಮುರಿದ್ಲು ನನ್ನ ಮಗಳು. ಜಸ್ಟ್ ಅಂಟ್ಸ್ಯಾರ ಇಲ್ಲಿ ನೋಡಿಲ್ಲ, ಅಂಟಿಸ್ದಂಗೆ ಐತಿ ಇದು.
ಹ್ಞೂ
ನೋಡಿಲ್ಲಿ ಅಂಟಿಸ್ದಂಗೆ ಐತದ. ಹಿಂಗೆ ಹೋಗಿ ಬಂದ್ವಿ. ಈ ಅಷ್ಟೇನು ದೂರ ಇಲ್ಲ, ಎಲ್ಲ ಸಮೀಪನೇ ಇದೆ. ಬಟ್ ಏನಂದ್ರೆ ಜಾಸ್ತಿ ಜನ ಮತ್ತು ಫುಲ್ ನಮ್ಗೆ ಟೈರ್ಡ್ ಆಗಿಬಿತ್ತು ಅಷ್ಟೇನಂದ್ರೆ. ಇಲ್ಲಿ ಇವ್ರು ಚಪ್ಪಲ್ ಬೇರೆ ಹಾಕೊಂಡು ಹೋಗಿರ್ಲಿಲ್ಲ ಹುಡುಗರು, ಎತ್ಕೊಂಡು ತಿರ್ಗಾಡೋದು, ಫುಲ್ ಟೈರ್ಡ್ ಆಗಿಬಿಡ್ತು. ಸೊ Jatre ಮಾಡ್ಕೊಂಡು ಬಂದ್ವಿ. Okay,
see you in next video. Bye bye.
Bye.